ಸಂಸತ್ ಚುನಾವಣೆ ಮಾದರಿಯಲ್ಲಿ ನಡೆದ ಮೌಲಾನಾ ಆಜಾದ ಶಾಲಾ ಸಂಸತ್ ಚುನಾವಣೆ. ಇಳಕಲ್ ನಗರದ ಮೌಲಾನಾ ಆಜಾದ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಯ ಸಂಸತ್ ಚುನಾವಣೆ ಮಾದರಿಯಲ್ಲಿ ಸೋಮವಾರ ಮಧ್ಯಾಹ್ನ ಸಂಸತ್ ಚುನಾವಣೆ ನಡೆಯಿತು. ಮತದಾನ ಅಧಿಸೂಚನೆ ಪ್ರಕಟಣೆ, ಸ್ಪರ್ಧಾಳುಗಳ ನಾಮಪತ್ರಗಳ ಸಲ್ಲಿಕೆ, ನಾಮಪತ್ರಗಳ ಪರಿಶೀಲನೆ, ನಾಮಪತ್ರಗಳ ಹಿಂಪಡೆಯುವಿಕೆ ಶನಿವಾರ ನಡೆದು ಸೋಮವಾರ ಮಧ್ಯಾಹ್ನ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷ ರಿಂದ ಬೆಳಗಿನ ಜಾವ ಐದು ಗಂಟೆ ಗಂಟೆಯವರೆಗೆ ಹನ್ನೆರಡು ಸ್ಥಾನಗಳಿಗೆ ಮೂವತ್ನಾಲ್ಕು ಜನರು ಸ್ಪರ್ಧಾ ಒಂಬತ್ತು ಕಣರದ್ದರು. ಎರಡು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆಯಿತು. ಚುನಾವಣೆಯ ಮಹತ್ವ, ಮತದ ಮೌಲ್ಯ, ಚುನಾವಣಾ ಪ್ರಚಾರ, ಒಳ್ಳೆಯ ಸ್ಪರ್ಧಾಳುಗಳ ವ್ಯಕ್ತಿತ್ವ ಮೊದಲಾದ ಗುಣಗಳ ಕುರಿತು ಮಕ್ಕಳಿಗೆ ಅರಿವು ಮೂಡಿಸಲಾಯಿತು. ಪ್ರಧಾನ ಮಂತ್ರಿಯ ಸ್ಥಾನಕ್ಕೆ ಮೊಹಮ್ಮದ ಸಾದಿಕ್ ಸೋಲಾಪುರ ಹಾಗೂ ವಾಹೀದ ಕೋಡಿಹಾಳ ಸ್ಪರ್ಧಿಸಿದ್ದರು. ಇವರಲ್ಲಿ ವಾಹೀದ ಕೋಡಿಹಾಳ ನೂರ ಮೂವತ್ಮೂರು ಮತಗಳನ್ನು ಪಡೆದು ಮೊಹಮ್ಮದ ಸಾದಿಕ್ ಸೋಲಾಪುರ ಇವರನ್ನು ಇಪ್ಪತ್ತು ಮತಗಳ ಅಂತರದಿಂದ ಸೋಲಿಸಿದರು. ಶ್ರೀನಿಧಿ ಕೃಷ್ಣಾಪುರ ವಿದ್ಯಾರ್ಥಿನಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪೀಠಿಕೆಯನ್ನು ಬೋಧಿಸುವುದರ ಮೂಲಕ ಮತದಾನಕ್ಕೆ ಚಾಲನೆ ನೀಡಲಾಯಿತು. ಮಕ್ಕಳಿಗೆ ಮತದಾನ ಅರಿವು ಮೂಡಿಸಲು ಎಲೆಕ್ಟ್ರಾನಿಕ್ ಮಾಧ್ಯಮದ ಮೊಬೈಲ್ನಲ್ಲಿ ಅಭ್ಯರ್ಥಿಗಳ ಹೆಸರನ್ನು ಅಳವಡಿಸಲಾಗಿತ್ತು. ಅವರಿಷ್ಟದ ಅಭ್ಯರ್ಥಿಗೆ ಮತ ನೀಡಿದಾಗ ಟಿಯು ಎಂಬ ಶಬ್ದ ಬಂದಾಗ ಮತದಾನ ಆಯಿತು ಎಂಬಂತೆ ವಿದ್ಯಾರ್ಥಿಗಳಲ್ಲಿ ಭಾಸವಾಗುತ್ತಿತ್ತು. ಮುಖ್ಯ ಶಿಕ್ಷಕ ಸಿದ್ದನಗೌಡ ಮಾಚ, ಫರಜಾನ ಸೋಲಾಪುರ ವಿಜೇತ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಮೆಹಬೂಬ ಗಂಜಿಕೋಟಿ, ಅಮರೇಶ ಬಿಜ್ಜಲ, ಶಕುಂತಲಾ ಸಂಗಮ, ಸುಮಂಗಲಾ ಜಗ್ಗಲ, ಮಾಹಿತಿ ಕೇಂದ್ರದ ಕೆಎಚ್ ಸೋಲಾಪುರ, ಎಸ್ಆರ್ ಕಂಠಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಗಳು ಪಾಲ್ಗೊಂಡಿದ್ದರು.
ಒಂದ್ಸರಿ ಉಪ್ಪರ ಉಪ್ಪರ ಹೇಳ್ರಿ, ಜೋರಾಗಿ ಹೇಳ್ರಿ. ನಾ ಚುನಾವಣಾ ಪರ್ವ, ಶಾ- ಚುನಾವಣೆ ಪರ್ವ, ಶಾಲೆ ಗರ್ವ. ಮತದಾನ ಸಂಭ್ರಮ ಆದಾಗ ಮಾತ್ರ ಶಾಲೆ.
ಏ ಹೋಲ್ ಬಿಡ್ರಿ, ಯಾವ ಬಿಡಬೇಡ ಏನ್ ಬ್ಯಾಡ ತೋರಿ. ಸುಮ್ ಕೊಟ್ಟು ಹೋಗ್ತಿದ್ರಿ ಯಾಕಂದ್ರೆ ಎಲ್ಲ ಒಳ್ಳೇದತ್ತ ಕೌಟಿಕ್ ಕರ್ಲ ಅದಲ್ಲ. ಏ ಇವಾಗ ತೋರಿ. ನೋಡಿದ್ದೀನಿ ಸರ್ ನಾ ಯಾರು.
ಸರ ಸರ ಚಾವಿ ಹೋಗಿರಿ, ಚಾವಿ ರೂಮಿಂದ್ರಿ ಸುಮ್ಮ ಹಾಕಿ ಹೋಗ್ತೀರಿ, ಆಮೇಲೆ ನಮ್ಗಾರಿ.
ಕಡೆ ಇಲ್ಲಿ ಸೀರಿಯಲ್ ನಂಬರ್ ಇರ್ತೈತಿ, ಸೀರಿಯಲ್ ನಂಬರ್ ಅದ್ರ ಮಲ್ಕ ಇಲ್ಲಿ ಹೆಸರು ಇರ್ತೈತ್ರಿ. ಏನ ನೆಕ್ಸ್ಟ್ ಅವ್ರ ಫೋಟೋ ಇರ್ತೈತಿ. ಆ ಫೋಟೋ ಮುಂದ್ಗಡೆ ಒಂದು ಯಾರೋ ಮಾರ್ಕ್ ಇರ್ತೈತಿ, ಬಾಣದ ಗುರ್ತು ಇರ್ತೈತ್ರಿ, ಗ್ರೀನ್ ಕಲರ್ ಇರ್ತೈತಿ ಅದು ಬಾಣದ ಗುರ್ತು. ಅದಾಗಿಂದ ಅದ್ರ ಮುಂದ್ಗಡೆ ಒಂದು ರೌಂಡ್ ಶೇಪ್ ಒಳಗೆ ಬ್ಲೂ ಕಲರ್ ಬಟನ್ ಇರ್ತೈತಿ, ಬ್ಲೂ ಕಲರ್ ಬಟನ್. ಆ ಬಟನ್ ನೀವು ನಿಮಗೆ ಯಾರು ಬೇಕು, ಒನ್ ನಂಬರ್ ಬೇಕು, ಎರಡು ನಂಬರ್ ಬೇಕು, ಯಾರು ಬೇಕು ಆ ಬಟನ್ ಅನ್ನು ಟಚ್ ಮಾಡಿದ್ರ ಟುಯ್ ಅಂತ ಸೌಂಡ್ ಬರ್ತೈತಿ. ಆ ಸೌಂಡ್ ಬಂದ್ರೆ ಮಾತ್ರ ನಿಮ್ದು ವೋಟಿಂಗ್ ಆಗೈತೆ ಅಂತ ತಿಳ್ಕೊಬೇಕು. ಆ ಸೌಂಡ್ ಬರ್ಲಿಲ್ಲ ಅಂದ್ರೆ ಇನ್ನೂ ವೋಟಿಂಗ್ ಆಗಿಲ್ಲ ಅಂತ ತಿಳ್ಕೊಬೇಕು. ಸೌಂಡ್ ಬರತನೂ ಕಂಟಿನ್ಯೂ ಒತ್ತಬಾರ್ದ್ರಿ, ಒಂದೇ ಸಲ ಟಚ್ ಮಾಡಿ ಬಿಡ್ಬೇಕು. ಕಂಟಿನ್ಯೂ ಒತ್ತಿರೋದು ಫೇಕ್ ಆಗತ್ತೆ. ಮತ್ತೆ ಓಟ್ ಏನ್ ಮಾಡ್ಬೇಕ್ರಿ, ಒಂದೇ ಸರಿ ಹಿಂಗೆ ಟಚ್ ಮಾಡಿ ಬಿಡ್ಬೇಕ್ರಿ ಅದು. ಹಾ ಮಾಡ್ತೀರಿ ಹಂಗ? ಅವ್ರು ಪಾಲ್ಟಿ ಕೊಡ್ತಾರೆ ನಿಮಗೆ. ಹಾಗೂ ವಾಯಿದಮ್ಮದ್ ಕೋಡ್ಯಾಳ ಅವ್ರು ಇಬ್ರು ಬರ್ಬೇಕು ಮೇಲೆ. ಸ್ವಲ್ಪ ಬರೋದ್ನೇ ಅವ್ರು ಸ್ವಲ್ಪ ನೋಡ್ಕೋರಿ ಇಬ್ರು. ಹಾ ನೀವು ರಿಕ್ವೆಸ್ಟ್ ಮಾಡ್ಕೊರಪ್ಪ ಅವ್ರಿಗೆ. ನಾನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೌಲಾನಾ ಆಜಾದ್ ಶಾಲೆಯಲ್ಲಿ ನಡೆಯುವ ಶಾಲಾ ಸಂಸತ್ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಹುದ್ದೆಗೆ ನಾನು ಭಾಗವಹಿಸಿರುತ್ತೇನೆ. ಆದ್ದರಿಂದ ನನಗೆ ನೀವೆಲ್ಲರೂ ದಯವಿಟ್ಟು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ ಮತ್ತು ಉಪಾಸನೆ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಅವಕಾಶಗಳ ಸಮಾನತೆಯನ್ನು, ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿದ್ದೇವೆ.
ಜೈ ಹಿಂದ್.